ಅಂದು ಬೆಳಿಗ್ಗೆ ಮೈನಾ ಹಕ್ಕಿಗೆ ವಿಶಿಷ್ಟ ಬೆಳಕು ಕಾಣಿಸಿತು. ಆಕಾಶದ ಮಧ್ಯದಲ್ಲಿ ಒಂದು ನೀಲಿ ಕಲ್ಲಿನಂತೆ ಹೊಳೆಯುವ ಹನಿ ತೇಲುತ್ತಿದ್ದಂತೆ. ಹರಿ ನೋಡು ಅಂತ ಮೈನಾ ಹಕ್ಕಿ ಕೂಗ್ತಾಳೆ. ಹರಿ ಬಂದು ನೋಡ್ತಾನೆ, ಇದೇನು ನಕ್ಷತ್ರದ ತುಂಡು ಅಥವಾ ಜಾದೂ? ಅದೇ ಕ್ಷಣದಲ್ಲಿ ಆ ಪ್ರಕಾಶವಾದ ಕಲ್ಲು ಆಕಾಶದಿಂದ ಬಿದ್ದು ಪರ್ವತದ ಕಲ್ಲಿನ ಅಂಗಳದಲ್ಲಿ ಪರದೆ ಹಾಯಿಸಿದಂತೆ ಮರೆಯಾಯಿತು. ಮೈನಾ ಹಕ್ಕಿಯ ಕಣ್ಣಲ್ಲಿ ಕುತೂಹಲ ಮಿನುಗಿತು. ಇದು ಸಾಮಾನ್ಯವಲ್ಲ, ಹೋಗಿ ನೋಡಬೇಕು. ಹರಿ ಸ್ವಲ್ಪ ಹೆದರಿಕೊಂಡ್ರು ಅವಳ ಜೊತೆ ಹೋಗಲು ಸಿದ್ಧನಾದ. ಅವರು ತಿಳಿಯದೇ ಇದ್ದದ್ದು ಆ ಬೆಳಕು ಆಕಾಶದ ರಹಸ್ಯ ರಕ್ಷಕರು ಬಿಟ್ಟಿದ್ದ ಒಂದು ಸಂಕೇತವಾಗಿತ್ತು. ಮೈನಾ ಹಕ್ಕಿ ಮತ್ತೆ ಹರಿ ಪರ್ವತದ ಕಡೆ ಹಾರ್ತಾರೆ. ಹಾದಿ ತುಂಬ ಕಷ್ಟಕರವಾಗಿತ್ತು. ಗಾಳಿಯ ಶಬ್ದ ಹೆಚ್ಚಾಗ್ತಾ ಇತ್ತು. ಅವರು ಮುನ್ನಡೆತಾ ಇದ್ದಂತೆ ಒಂದು ದೊಡ್ಡ ಕಾಗೆ ಅವರ ಹಾದಿ ತಡೆದಂತೆ ನಿಂತಿತು. ಅವನು ಹೊಡೆತ ಕೊಡುವಂತೆ ಗದ್ದಲ ಮಾಡ್ತಾ, ಯಾರು ನೀವು, ಇಲ್ಲಿ ಯಾಕೆ ಬಂದಿದ್ದೀರಿ? ಮೈನಾ ಹಕ್ಕಿ ಧೈರ್ಯವಾಗಿ ಹೇಳ್ತಾಳೆ, ನಾವು ಬೆಳಕು ಬಿದ್ದ ಕಡೆ ನೋಡಲು ಬಂದಿದ್ದೇವೆ. ಕಾಗೆ ಗಂಭೀರವಾಗಿ ಹೇಳುತ್ತೆ, ಬೆಳಕನ್ನು ಹಿಂಬಾಲಿಸುವವರಿಗೆ ಪರೀಕ್ಷೆ ಅನಿವಾರ್ಯ. ನೀವು ಹಿಂದೆ ತಿರುಗಿ ಹೋಗಿದ್ರೆ ಉತ್ತಮ. ಹರಿ ಕಣ್ಣುಗಳನ್ನು ದೊಡ್ಡದಾಗಿ ಮಾಡ್ತಾ, ಪರೀಕ್ಷೆ ಮತ್ತೆ ಸಾಹಸವಾ? ಮೈನಾ ಹಕ್ಕಿ ಹೋರಾಟ ಭಾವದಿಂದ ಹೇಳ್ತಾಳೆ, ನಾವು ಹಿಂತಿರುಗೋದಿಲ್ಲ. ಕಾಗೆ ಅವರ ಧೈರ್ಯ ನೋಡಿ, ಸರಿ, ಆದರೆ ಜಾಗ್ರತೆ, ಮುಂದೆ ಕಲ್ಲಿನ ಕಣಿವೆ ಇದೆ, ಅಲ್ಲಿ ಎಲ್ಲ ಶಬ್ದಕ್ಕೂ ಪ್ರತಿಧ್ವನಿ ಬರ್ತದೆ. ನೀವು ನಿಜವಾದ ಧ್ವನಿಯನ್ನ ಮತ್ತು ನಕಲಿ ಪ್ರತಿಧ್ವನಿಯನ್ನ ಗುರುತಿಸಬೇಕು. ಇದು ಮೊದಲ ಪರೀಕ್ಷೆ. ಕಣಿವೆಗೆ ಒಳಗೆ ಹೋಗ್ತಾ ಇದ್ದಂತೆ ಅವರ ಹೆಜ್ಜೆಯ ಶಬ್ದವೇ ದ್ವಿಗುಣ ತ್ರಿಗುಣವಾಗಿ ಕೇಳ್ತಾ ಇತ್ತು. ಎಷ್ಟು ವಿಚಿತ್ರ! ಹರಿ ಕಿವಿಗಳನ್ನು ಮುಚ್ಚಿಕೊಂಡ. ಹಠಾತ್ ಒಂದು ಬಾರಿ ಕೂಗು, ಮರಳಿ ಹೋಗು. ಮೈನಾ ಹಕ್ಕಿ ಎಚ್ಚರದಿಂದ, ಇದು ನಿಜವಾದ ಧ್ವನಿಯಲ್ಲ, ಇದು ಕಣಿವೆಗಳಲ್ಲಿ ಇರುವ ಪ್ರತಿಧ್ವನಿ. ಕೂಗು ಮತ್ತೆ ಬಂತು, ಹೊರಗೆ ಹೋಗು, ಇಲ್ಲದಿದ್ದರೆ ಅಪಾಯ. ಹರಿ ನಡುಗ್ತಾ ಇದ್ದ. ಇದು ನಿಜವಾಗಿರೋ ಹಾಗೆ ಇದೆ ಮೈನಾ. ಮೈನಾ ಹಕ್ಕಿ ಅವನ ಪಕ್ಕದಲ್ಲಿ ನಿಂತು, ಹರಿ ಕೇಳು, ನಿಜವಾದ ಶಬ್ದಕ್ಕೆ ಗಾಳಿ ಕಂಪನ ಜಾಸ್ತಿ, ಪ್ರತಿಧ್ವನಿ ಹಗುರವಾಗಿರ್ತದೆ, ಸ್ಪಂದನ ಕೇಳು. ಹರಿ ಕಣ್ಣು ಮುಚ್ಚಿಕೊಂಡು ಕಿವಿ ಕೊಡ್ತಾನೆ. ಅವನು ಗುರುತಿಸಿದ, ನಿಜವಾದ ಕೂಗು ಅಲ್ಲ, ಇದು ಕಣಿವೆ ಆಟ. ಅವರು ಧೈರ್ಯದಿಂದ ಮುಂದೆ ನಡೀತಾರೆ. ಪ್ರತಿಧ್ವನಿ ನಿಂತು ಹೋಯಿತು. ಮತ್ತೆ ಕಾಗೆಯ ಧ್ವನಿ ಕೇಳಿಸಿತು, ಪರೀಕ್ಷೆ ಪಾಸಾಗಿದೆ. ಕಣಿವೆಯ ಮಂಜು ಬದಲಾಗಿದೆ. ಮುಂದೆ ನೀಲಿ ಬೆಳಕಿನ ಗುರುತುಗಳಿರುವ ದಾರಿ ಕಾಣಿಸಿತು. ದಾರಿ ಪರ್ವತದ ಒಳಗೆ ಕರೆದೊಯ್ತಿತು.
ಒಳಗೆ ಹೊಳೆಯುವ ಗುಹೆ, ಮಧ್ಯದಲ್ಲಿ ಒಂದು ನೀಲಿ ಮಿನುಗುವ ಕಲ್ಲು ಜೀವಂತ ಹೃದಯದಂತೆ ಸ್ಪಂದಿಸ್ತಾ ಇತ್ತು. ಮೈನಾ ಹಕ್ಕಿ ಹತ್ತಿರ ಹೋದಾಗ ಕಲ್ಲು ಮೃದು ಧ್ವನಿಯಲ್ಲಿ ಹೇಳಿತು, ನನ್ನನ್ನ ಆಕಾಶ ಕಲ್ಲು ಅಂತ ಕರೀತಾರೆ. ಹರಿ ಬೆಚ್ಚಿ ಬಿದ್ದು, ಇದು ಮಾತಾಡ್ತಾ ಇದೆಯಾ? ಕಲ್ಲು ಮುಂದುವರೆಸಿತು, ನಾನು ಆಕಾಶ ರಕ್ಷಕರ ಶಕ್ತಿ. ನಾನು ತಪ್ಪಾಗಿ ಭೂಮಿಗೆ ಬಿದ್ದಿದ್ದೇನೆ. ನನ್ನನ್ನು ಮರಳಿ ಆಕಾಶಕ್ಕೆ ಕಳುಹಿಸಬೇಕು. ಇಲ್ಲದಿದ್ದರೆ ಕಾಡಿನ ಪ್ರಕೃತಿ ಅಸ್ತವ್ಯಸ್ತವಾಗ್ತದೆ. ಮೈನಾ ಹಕ್ಕಿ ಗೊಂದಲದಲ್ಲಿ, ನಾವು ಹೇಗೆ ಸಹಾಯ ಮಾಡೋದು? ಕಲ್ಲು ಹೇಳುತ್ತೆ, ನನ್ನನ್ನು ಪರ್ವತದ ಶಿಖರದ ಗಾಳಿ ಬಾಗಿಲುವರೆಗೆ ತೆಗೆದುಕೊಂಡು ಹೋಗಿ, ಆದರೆ ಜಾಗ್ರತೆ. ನನ್ನ ಶಕ್ತಿಯನ್ನ ಕದಿಯಲು ಬಯಸುವ ಹದ್ದು ನಿಮಗೆ ತಡೆ ಮಾಡಬಹುದು. ಅದೇ ಕ್ಷಣದಲ್ಲಿ ಗುಹೆಯ ಹೊರಗೆ ಗಾಳಿಯ ಗದ್ದಲ, ಭಯಾನಕ ಶಬ್ದ. ಅವರು ಕಲ್ಲನ್ನು ತೆಗೆದು ಹೊರಬರ್ತಾರೆ. ಗುಹೆಯಿಂದ ಹೊರಬಂದ ತಕ್ಷಣ ಒಂದು ದೊಡ್ಡ ಗಿಡುಗ ಆಕಾಶದಲ್ಲಿ ಬರ್ತಾನೆ. ಆ ಗಿಡುಗ ಗರ್ಜಿಸ್ತಾನೆ, ಈ ಆಕಾಶ ಕಲ್ಲು ನನ್ನದು, ಅದು ನನಗೆ ಅಪಾರ ಶಕ್ತಿ ಕೊಡ್ತದೆ. ಮೈನಾ ಹಕ್ಕಿ ಕಲ್ಲನ್ನ ಗಟ್ಟಿ ಹಿಡಿದು, ನೀನು ಇದನ್ನ ತಪ್ಪಾಗಿ ಬಳಸ್ತೀಯಾ? ಗಿಡುಗ ಬಲವಾಗಿ ದಾಳಿ ಮಾಡ್ತಾನೆ. ಮೈನಾ ಹಕ್ಕಿ ಹಾಗೂ ಹರಿ ತಪ್ಪಿಸಿಕೊಂಡ್ರು. ಗಾಳಿ ತುಂಬ ತೀವ್ರವಾಗಿತ್ತು. ಹರಿ ತಕ್ಷಣ ಯೋಚಿಸ್ತಾನೆ, ಮೈನಾ, ಕಾಗೆ ಹೇಳಿದ ಹಾಗೆ ಧ್ವನಿಯ ಪ್ರತಿಧ್ವನಿ ಇಲ್ಲಿ ಸಹ ಬಳಸಬಹುದು. ಅವನು ಪರ್ವತದ ಗೋಡೆಯ ಹತ್ತಿರ ಹಾರ್ತಾನೆ. ಎಲ್ಲ ಹಕ್ಕಿಗಳು ಇಲ್ಲಿ ಅಂತ ಕೂಗ್ತಾನೆ. ಪ್ರತಿಧ್ವನಿ ಹೊರಡಿತು. ಗಿಡುಗ ಕೂಡಲೇ ಎಷ್ಟು ಜನ, ಎಲ್ಲಿಂದ ಅಂತ ಗೊಂದಲದಲ್ಲಿ ಜಾರಿ ಕೆಳಗೆ ಬೀಳ್ತಾನೆ. ಮೈನಾ ಹಕ್ಕಿ ಹರಿಯತ್ತ ನೋಡ್ತಾಳೆ. ನಿನ್ನ ಬುದ್ಧಿ ನಮ್ಮನ್ನ ಉಳಿಸ್ತೋ. ಅವರು ಪರ್ವತದ ಶಿಖರಕ್ಕೆ ಹತ್ತಲು ಪ್ರಾರಂಭಿಸ್ತಾರೆ. ತುಂಬ ಗಾಳಿ ಬೀಸ್ತಾ ಇತ್ತು. ಆಕಾಶ ಕಲ್ಲು ಹೆಚ್ಚು ಮಿನುಗ್ತಾ ಇತ್ತು. ಪರ್ವತದ ಮೇಲೆ ಗಾಳಿಯ ಬಾಗಿಲು ಕಾಣಿಸಿತು. ಒಂದು ತಿರುಗುವ ಗಾಳಿಯ ದೊಡ್ಡ ವೃತ್ತ, ಮಧ್ಯದಲ್ಲಿ ಮಿಂಚಿನ ಹಾದಿಗಳು. ಮೈನಾ ಹಕ್ಕಿ ಹೇಳ್ತಾಳೆ, ನಾವು ಇದರಲ್ಲಿ ಕಲ್ಲನ್ನ ಹೇಗೆ ಬಿಡೋದು? ಕಲ್ಲು ಹೇಳಿತು, ಒಬ್ಬರಿಗೆ ಧೈರ್ಯ ಬೇಕು, ಮತ್ತೊಬ್ಬರಿಗೆ ಜ್ಞಾನ. ನೀವಿಬ್ರು ಜೊತೆ ಇದ್ರೆ ದಾರಿ ತಾನೇ ತೋರ್ತದೆ. ಇಬ್ರು ಶಿಖರದ ಅಂಚಿನಲ್ಲಿ ನಿಲ್ತಾರೆ. ಗಾಳಿ ಚಕ್ರದಂತೆ ತಿರುಗ್ತಾ ಇತ್ತು. ಮೈನಾ ಹಕ್ಕಿ ಧೈರ್ಯವನ್ನ ದೇವರಂತೆ ಮನಸ್ಸಿನಲ್ಲಿ ಬಳಸ್ತಾಳೆ. ಹರಿ ತಲೆಯಲ್ಲಿರುವ ಎಲ್ಲ ಬುದ್ಧಿಯನ್ನು ಬಳಸ್ತಾನೆ. ಆಕಾಶ ಕಲ್ಲು ಅವರ ಹೃದಯಗಳಿಗೆ ಮೃದುವಾಗಿ ತೊಡಗಿ ಹಠಾತ್ ಗಾಳಿಯ ಚಕ್ರ ಇಬ್ಬರಿಗೂ ತೆರೆಯಿತು. ಅವರು ಕಲ್ಲನ್ನ ಮಧ್ಯಕ್ಕೆ ಎಸೆತಾರೆ. ಕಲ್ಲು ಗಾಳಿಯೊಂದಿಗೆ ಮೇಲಕ್ಕೆ ಮೇಲಕ್ಕೆ ಹೋಗಿ ಏಕಾ ಮಿಂಚಿನಂತೆ ಕಣ್ಮರೆಯಾಯಿತು. ಆಕಾಶ ಮೃದುವಾಗಿ ನಗುತ್ತಿದೆ ಎಂಬಂತೆ ಒಂದು ನೀಲಿಯ ಬೆಳಕು ಹರಡಿತು. ಕಲ್ಲು ಆಕಾಶದಲ್ಲಿ ಮರಳಿ ತನ್ನ ಸ್ಥಾನಕ್ಕೆ ಸೇರಿತು. ಬಹುದಿನಗಳಿಂದ ಮಸುಕಾಗಿದ್ದ ಕಾಡು ಮಿನುಗುತ್ತಿದ್ದಂತೆ ಸ್ಪಷ್ಟವಾಯಿತು.
ಹಕ್ಕಿಗಳು ಸಂತೋಷವಾಗಿ ಕೂಗತೊಡಗಿದವು. ಗಾಳಿಯ ಶಬ್ದವು ಸಾಂತ್ವನಕರವಾಗಿತ್ತು. ಕಾಗೆ ದೂರದಿಂದ ಮತ್ತೆ ಬರ್ತಾನೆ. ನೀವಿಬ್ಬರೂ ಯಶಸ್ವಿಯಾಗಿದ್ದೀರಿ. ಪ್ರಕೃತಿ ನಿಮ್ಮನ್ನ ಸದಾ ಕಾಪಾಡಲಿದೆ. ಮೈನಾ ಹಕ್ಕಿ ಮತ್ತೆ ಹರಿ ಒಬ್ಬರನ್ನೊಬ್ಬರು ನೋಡಿ ನಗ್ತಾರೆ. ಹರಿ, ನಾವು ಮಾಡಿದ್ವಿ. ಮೈನಾ ಹಕ್ಕಿ, ನೀನು ಧೈರ್ಯದ ರಾಣಿ ಮತ್ತು ನೀನು ಬುದ್ಧಿಯ ಸಿಂಹ. ಅವರು ಮರಳಿ ತಮ್ಮ ಆಲದ ಮರದ ಕಡೆ ಹಾರ್ತಾರೆ. ಅವರು ಮರಳಿ ಬಂದಾಗ ಎಲ್ಲ ಹಕ್ಕಿಗಳು ಅವರ ಕಥೆಯನ್ನ ಕೇಳಲು ಬಂದಿದ್ವು. ಒಂದು ಹಕ್ಕಿ ಕೇಳುತ್ತೆ, ನೀವು ನಿಜವಾಗಿಯೂ ಆಕಾಶ ಕಲ್ಲನ್ನ ಉಳಿಸಿದ್ರಾ? ಗಿಡುಗ ಹಕ್ಕಿ ಅದನ್ನ ತಗೊಂಡು ಹೋದ್ರೆ ನಮ್ಮ ಕಾಡು ನಾಶವಾಗ್ತಿತ್ತಂತೆ. ಮೈನಾ ಹಕ್ಕಿ ನಗ್ತಾ, ಸ್ನೇಹ, ಧೈರ್ಯ, ಜ್ಞಾನ ಇದಕ್ಕಿಂತ ದೊಡ್ಡ ಶಕ್ತಿ ಯಾವುದೂ ಇಲ್ಲ. ಹರಿ ಹೇಳ್ತಾನೆ, ಹಾಗೂ ಪ್ರತಿಧ್ವನಿ ಅದು ಕೂಡ ಸಹಾಯವಾಯಿತು. ಈ ಕಥೆಯ ನೀತಿ: ಧೈರ್ಯದ ಜೊತೆ ನಿಂತರೆ ಕತ್ತಲೆ ಕೂಡ ಹಿಂದೆ ಸರಿತದೆ. ಜ್ಞಾನ ಯಾವಾಗಲೂ ಸಮಸ್ಯೆಗಳಿಗೆ ದಾರಿ ತೋರಿಸ್ತದೆ. ನಿಜವಾದ ಸ್ನೇಹದಲ್ಲಿ ಅಸಾಧ್ಯವಿಲ್ಲ. ಪ್ರಕೃತಿಯನ್ನು ರಕ್ಷಿಸಿದರೆ ಪ್ರಕೃತಿ ನಮ್ಮನ್ನು ರಕ್ಷಿಸ್ತದೆ.